ನಮಸ್ಕಾರ ಕಣಿ ಸ್ವಾಮಿ. ಮೂರು ತಿಂಗಳಾದ್ಮೇಲೆ ನಮ್ಮ ಊರು ಮದ್ದೂರು ಬಂದಿನಿ. ಅಲ್ಲಿ ನಮ್ಮ ಗುರುಗಳು ಹಾರ್ಮೋನಿ ರಿಪೇರಿ ಮಾಡ್ತಾರೆ ಬಸಣ್ಣವರು. ಈಗ ಹೋಗಿ ಅವ್ರು ಮಾತಾಡಿಸ್ತೀನಿ, ಯಾವ ರೀತಿ ಅವರು ನನ್ನ ನೋಡಿದಾಗ ಪ್ರತಿಕ್ರಿಯೆ ಮಾಡಿದ್ರೆ ನೋ ತೋರಿಸ್ತೀನಿ ಬನ್ನಿ. ಬಸಪ್ಪರೇ ನಮಸ್ಕಾರ,
ಓಹೋ ಕುಸ ಅಡ ಅಡ ಕುಸ ಚೆನ್ನಾಗಿದೆಯಪ್ಪ.
ಚೆನ್ನಾಗಿದ್ದೀರಾ? ಹಾಂ ಹಾಂ ಚೆನ್ನಾಗಮ್ಮನಿ.
ನೀವು ಅಪರೂಪ ಭಗವಂತ ನೀನು
ಮೂರು ತಿಂಗಳಾದ್ಮೇಲೆ
ಅಪ್ಪ
ಚೆನ್ನಾಗಿರ್ತದಪ್ಪ.
ಊರಿಗೆ ಬಂದಿನಿ.
ಆ ನೀನು ನೋಡಿ ಸುಮಾರು ದಿನ ಹೋಯ್ತಪ್ಪ.
ಇಲ್ಲ ರತ್ನಕ್ಕ, ಇಲ್ಲ ರತ್ನಕ್ಕ.
ಆ ನೋಡಿ ನಾನು ಬರ್ತಾಳಪ್ಪ, ಈ ಮನೇಲಿದ್ದಾಳೆ.
ಅಪ್ಪ ಮಂಜಪ್ಪ ಚೆನ್ನಾಗಿದೆ, ಯಾವಾಗ ಬಂದ್ಯಪ್ಪ?
ಓಹೋ ರತ್ನಕ್ಕ ಚೆನ್ನಾಗಿದೆಯಾ?
ಮಂಜ ಚೆನ್ನಾಗಿದ್ದೀಕಪ್ಪ.
ಈಗ ನಾವು ಇಟ್ಟು ಇಟ್ರು ಮಾಡ್ಕ ಕಂಕಟ್ಲ ಹಿಡ್ಕನು
ಯಾರಪ್ಪ ನಮ್ಮೆಲ್ಲರೂ ಬುಡ್ಕೊಂಡದಲ್ಲಪ್ಪ, ಇಟ್ಟು ಬಯಸ್ತೀನಿ ಕಪ್ಪ ಬಸಪ್ಪನಿಗೆ.
ಬಸಪ್ಪನಿಗಿಟ್ಟ.
ಕವನ್ಕಪ್ಪ ಗದ್ದ ಕಾಲ್ ಹೋಗಿದ್ದಕ್ಕಪ್ಪ.
ಓಹೋ ನನ್ನೂರ ಬಣ್ಣವರ ಜೀ ಕನ್ನಡ ಚಾನೆಲ್ ನೋಡ್ತೀರಾ? ಕಾಮಿಡಿ ಕಿಲಾಡಿನ?
ಅಯ್ಯಯ್ಯೋ ನಮ್ಗೆ ಚೆನ್ನಾಗಿ ಮಾಡಿದೆಯಪ್ಪ.
ಹೌದಾ?
ಫಸ್ಟ್ ಕ್ಲಾಸ್ ಪಸಂದಾಗ ಮಾಡಿದೆ, ಪಸಂದಾಗ. ಏನೇ ಹಾಂ
ಆ,
ಇದು ಬಂದು ಬಸಪ್ಪನ ತಪ್ಪ ಇಲ್ಲೇ ಉಳ್ಕದಪ್ಪ, ಮನೆಯೆಲ್ಲ ತೂತಾಗಿ ಸುರಿತದ ಬಪ್ಪ ನೋಡ.
ಅಲ್ಲ ನಮಸ್ಕಾರ ಎಲ್ರಿಗೂ, ನಮಸ್ಕಾರ ಎಲ್ರಿಗೂ.
ಅವ್ವ ರೆಡಿ ಮಾಡ್ತಾನೆ ಸ್ವಾಮಿ, ರೆಡಿ ಮಾಡ್ತಾನೆ.
ಇವರು ನಮ್ಮ ತಾಯಿ, ನಮ್ಮ ನಮ್ಮವ್ವ.
ನೋಡಿ ಯಾಕೆ ತಡಿ ಕೊಡ್ ಬಂದಿರಲ್ಲ ಮಗ, ನಾ ಬರ್ಕ್ಲಿ ಮಾತಾಡ್ಸ್ಬಿಡ್ಲಲ್ಲ ಜನಗಳ ಮಗನ.
ಇವರು ಒಂದ್ಸಲ ನಮ್ಮವ್ವನ ತೋರಿಸಿರಲಿಲ್ಲ. ನಾನು ಊರಿಗೆ ಹೋಗಿ ಮೂರು ತಿಂಗಳಾಗಿತ್ತು. ಮೂರು ತಿಂಗಳಾದ್ಮೇಲೆ ಊರಿಗೆ ಬಂದಿನಿ. ನಮ್ಮವನಿಗೆ ಬಂದ ತಕ್ಷಣ ನಮ್ಮ ಮನೆಗೆ ಲಗೇಜ್ ಇಟ್ಬಿಟ್ಟಮ್ಮ. ಬಸಪ್ಪವ್ರ ಮತ್ತೆ ಸಂಬಂಧಕ್ಕೆ ಬಂದು ಇವರು ನಮ್ಮ ತಾಯಿ. ನಾ ಒಂದು ನಾಲ್ಕು ಮೂರು ನಾಲ್ಕು ನಾಲ್ಕು ತಿಂಗಳಿಂದ ನಮ್ಮಪ್ಪ ತೀರೋಗ್ಬಿಟ್ರು. ಅದಾದಮೇಲೆ ನಾನು ಅಲ್ಲಿ ಅಲ್ಲಿ ಕಾಮಿಡಿ ಕಿಲಾಡಿಗೆ ಹೋಗಿ ಅಲ್ಲಿ ಏನೋ ಆ್ಯಕ್ಟಿಂಗ್ ಮಾಡೋಕೆ ಹೋದೆ. ಅದಾದ ಮೂರು ತಿಂಗಳ ಮೇಲೆ ಬಂದು ಮನೆ ಸ್ವಲ್ಪ ಬೆಂದಾಗಿತ್ತಲ್ಲ, ಅದಕ್ಕೆ ನಮ್ಮವ್ವ ಬಂದ ತಕ್ಷಣ ಮನೆಗೆ ರೆಡಿ ಮಾಡಿಸ್ತೆ, ಎಲ್ಲ ಸುರಿತದ ಮಳೆ ಅಂತಂತಂತವ್ರೆ.
ಯಾಕಂದ್ರೆ ಸನ್ಮಾನ ಮಾಡಿದ್ರ ದೇವ್ರಿಗೆ.
ಬತ್ತೀನಿ ಬತ್ತೀನಿ ಬ ಗುರುಗಳ ಮಾಸ್ಬಿಡ್ತೀನಿ ಬಸಪ್ಪ. ನಮ್ಮ ಕೊಳ್ಳೇಗಾಲದಲ್ಲಿ ಜೀ ಕನ್ನಡ ಜಾತ್ರೆ ಅಂತ ಫಂಕ್ಷನ್ ಮಾಡಿರಲ್ಲ, ಅದರಲ್ಲಿ ನಮ್ಮ ಬಸಣ್ಣ ಮತ್ತು ರತ್ನಾಕ ಅವರು ದೊಡ್ಡದಾಗ ಅಲ್ಲಿ ಸ್ಟೇಜ್ ಮೇಲೆ ಹೋಗಿ ಕುಣಿಯಕ ನಿಲ್ಲು ಆಕ್ಟಿವ್ ಮಾಡಿದ್ರು. ನಮ್ಮ ಬಸಪ್ಪ ಅವ್ರ ಜೊತೆಗೆ ಅವ್ರು ಇಲ್ಲಿ. ಬಸಪ್ಪ ಅವರೇ, ಅವತ್ತು ಕೊಳ್ಳೇಗಾಲದಲ್ಲಿ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಗಂಡದಿರಿಬ್ರು ಡ್ಯಾನ್ಸ್ ಆಕ್ಟಿವ್ ಮಾಡಿದ್ರಂತಲ್ಲ, ಚೆನ್ನಾಗಿತ್ತಾ?
ಏನಪ್ಪ? ಹೌದು ಕಪ್ಪ, ಅದು ಜೀಕರಣ ಅಂತ ಇಟ್ಟಿಲ್ಲಪ್ಪ ಅಲ್ಲಿ ನಮ್ಮ ಹೆಂಗಸರು ರಂಗೋಲೆ ಬಿಟ್ಟಿದ್ದ, ನಿಮ್ಗೆ ಗಿಫ್ಟ್ ಕೊಡ್ತೀನಿ ಬಿಟ್ಟು ಹೇಳಿ ಹೇಳ್ಕೊಂಡಿದ್ರು.
ಹಾಂ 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 ಹಾಂ
ಅದು ಯಾರೋ ಗಡ್ಡೆಯವ್ರಿದ್ದಾರೆ ನೋಡಿ, ಅವರು ಫೋಟೋಗ್ರಾಫು ನಮ್ಗೆ ಕರ್ಕೊಂಡೋಗಿ ಮುಂದಕ್ಕೆ ಬಿಟ್ರು. ನಾ ಏನು ಮಾತಾಡ್ಲಪ್ಪ ಅಂದೆ, ಅನ್ಸಿ ನಿಮ್ಮ ಜ ಇದು ನಿಧಿ ನಿಮ್ಮ ಜೊತೆಲಿ ಡ್ಯಾನ್ಸ್ ಮಾಡ್ತೀನಿ ಅಂತಂದಿಯಪ್ಪ.
ನಿಧಿ ನಿಧಿ ಹಾಂ
ಆಗಲೇ ನಿಧಿಯವರು ಹೆಣ್ಮ ಇವರು ಅನುಸರಿಯವರು ನಮ್ಮ ನಿಲ್ಸ್ಕೊಂಡು ನಮ್ಗೆ ಚೆನ್ನಾಗಿ ಕುಣಿಸಿ ನಮ್ಗೆ ದಂಪತಿಗಳು ಇವ್ರು ಚೆನ್ನಾಗಿರಿ ಅಂತೇಳಿ ನಮ್ಗೆ ಆಶೀರ್ವಾದ ಮಾಡಿ ನಮಗೆ ಅಷ್ಟು ಖುಷಿ ಪಡಿಸಿ ನಂಗನಾಡು ಉಳಿಸ್ಬಿಟ್ರು ಕಪ್ಪ.
ಹ್ಞೂ ಹ್ಞೂ ಈ ವಯಸ್ಸಲ್ಲಿ
ನಮ್ಮ ಜನ್ಮ ನಮ್ಮ ಜನ್ಮ ಸಾರ್ಥಕವಾಯ್ತು.
ಈ ವಯಸ್ಸಲ್ಲಿ ನಮ್ಮ ಬಸಣ್ಣ ರತ್ನಾಕರು ಆ ಸ್ಟೇಜ್ ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿರೋದು ಎಷ್ಟು ವೈರಲ್ ಆಗೋದಂದ್ರೆ ಲಕ್ಷ ಲಕ್ಷ ಜನ ನೋಡ್ಬಿಟ್ರ ವಿಡಿಯೋನ, ನಾನು ಹಾಕಿದಂಥ ವಿಡಿಯೋನ. ಅದ್ರ ಜೊತೆಗೆ ನಮ್ಮ ತಾಯಿ ಮೂರು ತಿಂಗಳಾದ್ಮೇಲೆ ನಾನು ಊರಿಗೆ ಬಂದಿನಿ. ಊರಿಗೆ ಬಂದಿದ್ದ ಸಂದರ್ಭದಲ್ಲಿ ನಮ್ಮ ಅಡೋ ಕುಸಾಯ ಫಸ್ಟು ಮನೆ ರೆಡಿ ಮಾಡು ಬಾಪುವೆ, ಅಂಚೆಲ್ಲ ಸುರಿತಾ ಬೋಯ್. ನಮ್ಮ ತಾಯಿಯವರು ಮೂರು ತಿಂಗಳಾದ್ಮೇಲೆ ಅಂಚೆಲ್ಲ ಮನೆಲ್ಲ ಸುರಿತದೆ, ಮನೆ ರಿಪೇರಿ ಮಾಡಬೇಡ ಬಾಪು ಅಂತ ಕರೆದ.
ಬೇಡ ಬೇಡ.
ಬಂದ ತಕ್ಷಣ ಗುರುಗಳ ಮಾಸಕ್ಕೆ ಬಂದು. ಆಗ ನಾವು ಈ ನಮ್ಮ ತಾಯಿಯವರು ಇವರು ಮತ್ತೆ ಮತ್ತೆ ಹೇಳ್ತಾನೆ, ನಮ್ಮ ಒಂದು ನಾಲ್ಕು ತಿಂಗಳಿಂದ ನಮ್ಮ ಅಪ್ಪ ಅವರು ನಮ್ಮ ತಂದೆ ರಂಗಯ್ಯ ಅವ್ರು ತೀರೋಗ್ಬಿಟ್ರು. ನಮ್ಮವ್ವ ಈಗ ಮನೆ ಇರೋದು ಮನೆ ರೆಡಿ ಮಾಡ್ಕೊಂಡಮ್ಮ, ಒಂಚೂರು ಇರೋಕ್ಕೆ ಜಾಗ ಮಾಡ್ಕೊತೀವಿ. ಮತ್ತೆ ಇದು ನನ್ನ ಹೆಣ್ಣು ಪಾಪು ಮಗಳು, ನನ್ನ ತಮ್ಮನ ಮಗ. ಎಲ್ರಿಗೂ ನಮಸ್ಕಾರ. ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಗೌರವಿಸ್ತಕ್ಕಂಥ ಎಲ್ಲ ಕಲಾವಿದರು, ಕರ್ನಾಟಕ ರಾಜ್ಯದ ಜನತೆಗೆ ನಮಸ್ಕಾರ ಸ್ವಾಮಿ ಎಲ್ರಿಗೂ. ನಡುವ ಬಸಪ್ಪ ಬರ್ತೀನಿ ಬಸಪ್ಪ.
ಕುಸ ನಿಮ್ಮ ನಿಮ್ಮವ್ವ ಪಡೆದ ಖುಷಿ ಸಾರ್ಥಕ ಆಯ್ತು, ಹೋಗ ಜನ್ಮ ಸಾರ್ಥಕ ಆಯ್ತು.
ಹಾಂ ಸರಿ ಕಪ್ಪ, ಹೋಗಿ ಬಪ್ಪ. <laughs> ಮತ್ತೆ ನಮಸ್ಕಾರ.
ಯಾಕಪ್ಪ?